ಮಂತ ಇದ್ದು ಇದ್ದು ಬೇಜಾರಾಗೋಗೈತೆ. ಊರ್ಗು ಗುಡಿಗೌಟ್ರ ತಕಾರ ಹೋಗ್ಬಿಟ್ಟು ಬರೋಣ. ಅವ್ರು ಅವತ್ತಿಂದ ಕರಿತವನವ್ರೆ, ಹೋಗೇ ಇಲ್ಲ. ನೋಡಿ ಇವ್ನಿಗೆ ಎಷ್ಟು ಚಂಬ ಇವನಿಗೆ ಅನ್ಕಂತಾರಿ. ಹೋಗ್ಬಿಟ್ಟು ಒಂಚೂರು ಮಾತಾಡ್ಸ್ಕೊಂಡ್ ಬರೋಣ. ಇವತ್ತು ಹೆಂಗೂ ಮಂತವ ಆರಾಮಾಗಿದ್ದೀನಲ್ಲ, ಹೋಗಿ ಮಾತಾಡ್ಸ್ಕೊಂಡ್ ಬರೋಣ.
ಎಲ್ಗೋ ಒಂಟಂಗೈತೆ ರಮೇಶ, ಎಲ್ಗೋ ಆಯ್ತಿದ್ಲ ಇಷ್ಟೊತ್ನಾಗೆ?
ಏ ಎಲ್ಗೂ ಇಲ್ಲ ಕಂದ್ ಬಾರ್ಲ ಸಿದ್ದ, ಇಲ್ಲೇ ಒಂಚೂರ ಗುಡಿ ಗೌಡ್ರ ತಕ ಹೋಗಿ ಬರೋಣ ಅಂತ ಒಯ್ತಿದ್ದೆ. ನೀನ್ ಎಲ್ಲಿಗೆ ಬಂದೆ ಹಿಂಗೆ?
ಈ ನಾನ್ ಎಲ್ಲಿಗ್ ಬರನ್ಲ, ನಿನ್ನೆ ಹುಡಿಕೊಂಡ್ ಬಂದೆ. ಮಂತ ಕೂತಿದ್ದೆ, ಬೇಜಾರಾಯ್ತಿತ್ತಲ್ಲ, ಹುಡಿಕೊಂಡ್ ಬಂದೆ. ಏನ್ ಮಾಡ್ತಾವ್ ನೋಡೋಣ ಅಂತವ. ಅಂಗಡಿ ಬೀದಿಗೆ ಹೋಗಿದ್ದೆ, ಅಂಗಡಿನೂ ಬಾಕಲು ತೆಗ್ದಿಲ್ಲ ಕಂದ್ಲ ಯಾಕ ಇವತ್ತ? ಎಲ್ಗೋಗಾರ ಕಣೆ ಅವರು?
ಯಾರ್ದೋ ಮದ್ವೆ ಅಂತಿದ್ಲಕಂದ್ಲ ಕೆಂಪ ಅವತ್ತ, ಯಾರ್ದೋ ಮದ್ವೆ ಅಂತಿ. ಅವ್ನ ಹೆಂಡತಿ ಕಡೆದು ಯಾವ್ದೋ ಮದ್ವೆ ಅಂತಿ, ಅದಕ್ಕೆ ಅಲ್ಲಿ ಹೋಗವ್ರೇನು.
ಓ ಉಂಕಂಡ್ಲ, ಅದಕ್ಕೆ ಹೋಗಿರೋದವನು. ಅಂಗಡಿ ಬೀಗ ಹಾಕೊಂಡು ನಾನ್ ಬೆಳಗಿಂದ ಒಂದ್ ನಾಲ್ಕೈದು ಸಲ ತಿರುಗ್ದೆ ಕಂಡ್ಲ, ಅಂಗಡಿ ಬೀಗನೇ ತೆಗ್ದಿಲ್ಲ ಅವನು. ಮದ್ವಿಗ್ ಹೋಗವನೇ ಇನ್ನೆಲ್ ತೆಗಿತಾನೆ? ಅದಕ್ಕೆ ಯಾ ಬಂದೆ, ನಿಂತಾನೆ ಒಂದೇ ಡಿಸ್ಕಾಳನ ಅತ್ಲಾಗಿ ಅಂತವ.
ಅವತ್ತು ಅಲ್ಲೇ ಕೂತಿದ್ದೆ ಅಂಗಡಿ ಸುಮಾರು ಹೊತ್ತು. ಅವತ್ತು ಹಂಗ ಅಂದ, ನಮ್ಮ ಹೆಂಡತಿ ಕಡೆ ಯಾರ್ದೋ ಮದುವೆ ಕಣಜ್ಜ, ಭಾನುವಾರ ಮದುವೆಗೆ ಹೋಯ್ತೀವಿ ಅಂತವ. ಹಂಗಾಗಿ ಗೊತ್ತಾಗಿದ್ ಕಂಡ್ಲ, ಇಲ್ಲ ನನಗೆ ಹೆಂಗ್ಲ ಗೊತ್ತಾಗೋದು.
ಸರಿ ಸರಿ ಕಣ್ಲ ರಮೇಶ, ಒಂಚೂರು ತೋಟ ತಕ ಹೋಗ್ ಬರ್ತೀನಿ ನಾನು.
ಮೀನು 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 ಮೀನು, ಜಿಲಾಬಿ ಮೀನು, ರಸ್ಕುಲ ರಸ್ಕುಲ ಇದ್ದಂಗವೆ, ಬರ್ರಣ ಬರ್ರಕ ತಗ ಬರ್ರಕ.
ಯಾರೋ ಮೀನ್ ಮಾರ್ಕ ಬರ್ತಾರಲ್ಲ ಸಿದ್ದ, ಎಲ್ಲೋ ಸಾಬ್ರು ಮೀನ್ ತಂದಿರೋ ಅಂಕಳ್ಳ ಇವತ್ತ, ಭಾರಿ ಚೆನ್ನಾಗಿರ್ತಾವ ಅಂತ ಮೀನು.
ಹ್ಞೂ ಕಳ್ಳ, ಚೆನ್ನಾಗಿರ್ತಾವಂತ ಮೀನು. ಮನೆಗೆ ಒಂದ್ 2 ಕೆಜಿ ತಗೊಂಡೋಗಿರ ಆಗತ್ ಕಳ್ಳ ಅತ್ಲಾಗಿ.
ಮೀನ್ ತಗೊಂಡು ಹೋದ್ರ ನಮ್ಮ ಅಲ್ಲಿ ಬೈತಾರೆ ಕಣೋ ಸಿದ್ದ. ಎಲ್ಲಾನು ಕ್ಲೀನ್ ಮಾಡಿಸ್ಕೊಂಡು ಹೋಗ್ಬೇಕು. ಎಲ್ಲಾನು ಕ್ಲೀನ್ ಮಾಡಿಸ್ಕೊಂಡು ಹೋಗಿ ಕೊಟ್ರೆ ಮಾಡ್ಕೊಂಡು ತಿಂತಾರೆ. ಕ್ಲೀನ್ ಮಾಡಕ್ ಮಾತ್ರ ಹಾಕಲ್ಲ ಅವರಿಗೆ. ಇವರು ಕ್ಲೀನು ಮಾಡೋಕ್ಕಲ್ಲ ಏನಿಲ್ಲ, ಹಂಗೆ ಕೊಡ್ತಾರೆ. ನಾವು ಹೆಂಗಪ್ಪ ಅಲ್ಲಿ ಹೋಗಿ ಕ್ಲೀನ್ ಮಾಡೋಣ? ಅವ್ರ ಕುಂಟೆಲ್ಲ ಬೈಸ್ಕೋಬೇಕು ಕಣೋ ಸಿದ್ದ ನಾನು.
ಥೋ, ನಮ್ಮಲ್ಲೂ ಅದೇ ಕಾಣು, ಕ್ಲೀನ್ ಮಾಡಾಕಲ್ಲ ತಿಂತಾರೆ. ತಡಿ ಒಂದ್ ಮಾತು ಕೇಳಣ, ಕ್ಲೀನ್ ಮಾಡಿ ಕೊಡ್ತಾರ ಹೆಂಗೆ ಅಂತವ. ಕ್ಲೀನ್ ಮಾಡ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡಕ್ಕಾಯ್ತದ? ಇವತ್ತು ಒಂದಿನ ನಾವೇ ಕ್ಲೀನ್ ಮಾಡಿ ಕೊಡೋಣ.
ನೋಡಣ ಕೇಳಪ್ಪ ಅತ್ಲಾಗಿ, ನಾನೊಂದು 2 ಕೆಜಿ ತಗಂತೀನಿ.
ಮೀನು ಮೀನು, ಬನ್ನಿ ಬನ್ನಿ, ರಸ್ಕುಲ ಇದ್ದಂಗವೆ ತಗೊಂಬನ್ನಿ, ಬನ್ರಪ್ಪ ಬನ್ರಣ್ಣ ಬನ್ರಕ್ಕ.
ಬಾರಣ ಇಲ್ಲಿ, ಹೆಂಗಣ ಕೆಜಿ ಮೀನು?
ಕೆಜಿ 110 ಕಣ ಅಷ್ಟೇಯ. ಭಾರಿ ಚೆನ್ನಾಗವೆ ಮೀನ್ ಮಾತ್ರವ. ಈಗಿನ್ನವೇ ಕೆರೆಯಿಂದ ಹಿಡ್ಕೊಂಡ್ ಬಂದಿದ್ದೀನಿ. ಎಷ್ಟ್ ಕೆಜಿ ಬೇಕಣ್ಣ?
100 ರೂಪಾಯಿ ಕೆಜಿ ಮಾಡ್ಕೊಂಡು ಕೊಡೋಣ, 110 ಯಾಕೆ ಹೇಳ್ತಿದೀಯ?
ಅಣ್ಣ, ನನ್ಗೆ 1 ಕೆಜಿ ಮೀನ್ಗೆ ಉಳಿಯೋದೇ 10 ರೂಪಾಯಿ ಕಾಣಣ. ಇನ್ನೆಲ್ಲಣ್ಣ ನಿನಗ್ ನಾನು 100 ರೂಪಾಯಿ ಮಾಡ್ಕೊಡೋಣ. 110 ರೂಪಾಯಿ ಕೆಜಿ ಹಂಗೆ ತಗೊಳ್ಳೋಣ. ಈಗಿನ ಹಿಡ್ಕೊಂಬಂದಿನಿಕಂತೆ, ಚೆನ್ನಾಗವ ಮೀನು.
ಇಂಥವ ಮೀನ್ ಚೆನ್ನಾಗಿರ್ತವೆ ಅಂತ ಹೇಳ್ಬಿಟ್ಟೆ ಕರ್ದಿದ್ ನಾವು. 100 ರೂಪಾಯಿ ಕೆಜಿ ಮಾಡ್ಕೊಂಡ್ ಕೊಡು, ಒಂದ್ 4 ಕೆಜಿ ತಗಂತೀವಿ ಇಬ್ರಿಂದವ.
ಸರಿ ಕಣಣ್ಣ, ಆಯ್ತು, 100 ರೂಪಾಯಿ ಹಂಗೆ ಕೊಡ್ತೀನಿ. ಎಷ್ಟ್ ಕೆಜಿ ಬೇಕಣ್ಣ ನಿನ್ಗೆ?
ನನ್ಗೊಂದ್ 2 ಕೆಜಿ ಹಾಕಪ್ಪ, ಚೆನ್ನಾಗಿರವ. ಹಾ, ಸಣ್ಣ ಕುದ್ದುಗಿರ್ಬೇಕು ಅಂತ ಮೀನ್ ಚೆನ್ನಾಗಿರವ್ ನೋಡಾಕು.
ಸರಿ ಸರಿ ಆಯ್ತು ಕಣಣ್ಣ, ಚೆನ್ನಾಗಿರೋ ಮೀನು ಹಿಡ್ಕೊಂಬಂದಿದ್ದಕ್ಕಂತೆ, ಚೆನ್ನಾಗಿರೋನ್ನೇ ಹಾಕೊಡ್ತೀನಿ. ಆ ಪಕ್ಕದ ಬೀದಿಯರ್ಗೆಲ್ಲ ಹೇಳ್ಬೇಡಿ ಮತ್ತೆ. ಹಾ, ಅವ್ರಿಗೆಲ್ಲವ 120 110 ಹಂಗ್ ಕೊಟ್ಟಿದ್ದೀನಿ, ನಿಮಗೆ 100 ರೂಪಾಯಿ ಹಂಗ್ ಕೊಡ್ತಿದ್ದೀನಿ ಕಣ್ರಣ್ಣ. ಹೇಳಕ್ ಹೋಗ್ಬೇಡಿ, ಇನ್ನೊಂದಿನ ಬಂದಾಗ ಬೈತಾರೆ ಪಕ್ಕದ ಬೀದಿಯರಲ್ಲವ, ಒಂದ್ ಊರಿಗೆ ಬಂದು ಎರಡ್ ವ್ಯಾಪಾರ ಮಾಡ್ತೀಯಲ್ಲ ನೀನು ಅಂತವ. ಲಾಸ್ಟ್ ಮೀನು ಅಂತ ಹೇಳ್ಬಿಟ್ಟು ಕೊಡ್ತಿದ್ದೀನಿ 100 ರೂಪಾಯಿ ಹಂಗೆ, ಹೇಳ್ಬೇಡಿ ಕಣ್ರಣ್ಣ ಅವ್ರಿಗೆಲ್ಲವ.
ಥೋ, ನಾವ್ಯಾಕೆ ಹೇಳೋದಯ್ಯ ಅಲ್ಗೆಲ್ಲವ, ನಾವ್ಯಾಕೆ ಹೇಳ್ತೀವಿ? ಹಾ, ನಮ್ಗೇನು ಅದೇ ಕೆಲಸ ಅನ್ಕೊಂಡಿದೀಯ? ಅಯ್ಯೋ, ನಾವೆಲ್ಲ ಹಂಗೆಲ್ಲ ಹೇಳಕ್ಲ ಕಣಂತೆ. ಹಾಕೊಡ್ 100 ರೂಪಾಯಿ ಕೆಜಿ ಹಂಗೆ, ನನ್ಗೊಂದು 2 ಕೆಜಿಯ.
ಥೋ, ನಾವ್ಯಾಕೆ ಹೇಳೋದು ಹಾಕಣ ಒಂದ್ 100 ರೂಪಾಯಿ ಹಂಗೆ ನನ್ಗೊಂದ್ 2 ಕೆಜಿಯೋ, ನಾವ್ಯಾಕೆ ಅಲ್ಗೆಲ್ಲ ಹೇಳಕ್ ಹೋಗೋದು, ಹಾಕು.
ಥೂ, ನೀವ್ ಹೇಳಕ್ಕಲ್ಲ ಅಂತ ನನಗೆ ಗೊತ್ತು ಕಣಣ್ಣ. ಏನಾರವ ಹಿಂಗಿಂಗೆ ಮಾತಾಡ್ಬೇಕಾದ್ರೆ ಹಿಂಗಿಂಗ್ 100 ರೂಪಾಯಿ ಕೊಟ್ಬಿಟ್ಟು ತಂದೆ ಮೀನಾ ಅಂತ ಅಂದಾಗ ಸುಮ್ನಿರ್ತಾರೆ ಅಣ್ಣ, ಇನ್ನೊಂದ್ ದಿವಸ ಬಂದಾಗ ಬೈತಾರೆ ಅಂತ ಹೇಳಂಗ ಅಂದೆ ಕಣ್ರಣ್ಣ, ಬೇಜಾರ್ ಮಾಡ್ಕೋಬೇಡಿ.
ಬೇಜಾರೇನು ಹಾಕೊಡಪ್ಪ, ಅದಕ್ಕೆಲ್ಲ ಬೇಜಾರ್ ಮಾಡ್ಕೊಂಡ್ರ ಆಯ್ತದ, ಆಯ್ಕೊಡು.
ತಗೊಳ್ಳೋಣ ತಗ.
ಇನ್ನೊಂದ್ ಕವರ್ ಹಾಯ್ಕೊಡೋಣ, ಇನ್ನೊಂದ್ ಕವರ್ ಹಾಯ್ಕೊಡು. ಹ್ಞೂ, ಅದು ರಕ್ತ ಎಲ್ಲ ಇರ್ತದಲ್ಲ, ಅದೆಲ್ಲ ಸುವಾರ್ತದ, ಇನ್ನೊಂದ್ ಕವರ್ ಹಾಯ್ಕೊಡೋಣ.
ಚೆನ್ನಾಗಿರೋ ಗಟ್ಟಿ ಕವರ್ಗೆ ಹಾಕೊಡ್ತೀನಿ ಕಂತ ಹೋಗೋಣ, ಏನ್ ಸೋರಕ್ಕಲ್ಲ ಕಣಂತೆ, ಗಟ್ಟಿ ಕವರ್ಗೆ ಹಾಕಿದೀನಿ ಕಂತ ತಗೊಂಡೋಗಿ.
ಕವರ್ ಚೆನ್ನಾಗೈತ್ಕಂತ ತಗೊಳ್ಳ ಸಿದ್ದ, ಚೆನ್ನಾಗದೆ ಗಟ್ಟಿ ಮುಟ್ಟಾಗಿ ಸಾಬ್ರು ಚೆನ್ನಾಗಿರೋ ಕವರ್ ತಂದಂಕಣಂತ ತಗೊಳ್ಳೋ.
ಹ್ಞೂ ಕಂಡ ರಮೇಶ, ಚೆನ್ನಾಗಿರೋದೇ ತಂದವ್ರಿ. ಈ ಮೀನಂದು ರಕ್ತ ಎಲ್ಲ ಇರ್ತದಲ್ಲ, ಅದೆಲ್ಲ ಸುವರ್ತದೆ ಅಂತ ಹಂಗಂತ ಹೇಳ್ದೆ ಕಳ್ಳು. ಊರ್ ಮುಂದೆ ಹೋಗ್ಬೇಕಾದ್ರೆ ಯಾರೇನನ್ನಕಲ್ಲ ಹಂಗ್ ಸೋರ್ಸ್ಕೊಂಡು ಹೋದ್ರೆ.
ಸರಿ ಕಣಣ್ಣ ಆಯ್ತು, ಮೀನೆಲ್ಲ ಖಾಲಿ ಆಗವೆ, ಹೋಯ್ತಿ ನಾನು ಮನೆಗಿನ್ನ. ಸರಿ ಬರೋಣ.
ಮೀನ್ ಮಾರಿ ಒಳ್ಳೆ ದುಡ್ಡು ಮಾಡ್ಕೊಂಡು ಆಗ್ಲೇ ಇಷ್ಟೊತ್ತಿಗೆ ಮನೆಗೆ ಹೊಂಟಿದ್ಯೇನಪ್ಪ, ಇನ್ನು 12 ಗಂಟೆಗೆಯಾ?
ಥೋ, ಇನ್ನೇನ್ ದುಡ್ಡು ಬಾರಣ್ಣ ಅತ್ಲಾಗಿ, ಏನೋ ಒಂದ್ ಕೆಲ್ಸ ಮಾಡ್ಬೇಕಲ್ಲ ಅನ್ನೋ ಉದ್ದೇಶಕ್ಕೆ ಮಾಡ್ತಾ ಇದೀನಿ. ಹಾ, ನಾನ್ ದುಡಿಯೋ ದುಡ್ಡು 1500 ಉಳಿತದಷ್ಟೇಯ. ಹಾ, ಆ ಮೀನ್ ಎತ್ತರಿಗಂತೆ ಬಲೆ ಎತ್ತರಿಗಂತೆ ಅವ್ರಿಗೆ ಇವ್ರಿಗೆ ಮೀನ್ ಹಿಡಿಯೋರ್ಗೆ ಇಟ್ಕೊಡೋರ್ಗೆಲ್ಲ ಕೊಡ್ಬೇಕಣ್ಣ. ಇನ್ ಕ್ಲೀನಿಂಗು ಅದು ಇದು ಅಂತ ಕ್ಲೀನ್ ಮಾಡ್ಕೊಂಡೆ ತಗೋಬತ್ತೀನಲ್ಲ ನಾನು, ಹಂಗಾಗಿ ಎಷ್ಟು ಉಳ್ದತ್ ನನಗೆ. ದಿನೆಲ್ಲ ಸುತ್ತಿದ್ರು 1000 ರೂಪಾಯಿ ಉಳಿಯೋದೇ ಕಷ್ಟ ಕಾರಣ, ಪೆಟ್ರೋಲ್ ಖರ್ಚೆಲ್ಲ ಕಳ್ಕೊಂಡು.
ಯಾವುದೋ ಒಂದು ಕೆಲಸ ಮಾಡ್ಬೇಕಣ್ಣ, ಯಾವುದೋ ಒಂದು ಮಾಡಬೇಕು, ಇನ್ನೇನು ಮಾಡೋಕ್ಕಾಯ್ತದೆ? ದಿನ 100 ರೂಪಾಯಿ ಉಳಿದ್ರು ಸಾಕಲ್ಲ ಅಂತಾರೆ ಕೆಲವೊಬ್ರು. ಸಾಕು ತಗೋ ಅಷ್ಟೇ, ಹೆಂಗೋ ಒಂದು ಜೀವನಕ್ಕೆ ಆಗುತ್ತೆ. ತಗೋ, halli ಜೀವನ ಮಾಡೋಕ್ಕೇನು ಕಷ್ಟ ಅಲ್ಲ, ತಗೊಳ್ಳೋಣ.
ಸರಿ ಕಣ್ರಣ್ಣ ಆಯ್ತು, ಹೋಗ್ ಬರ್ತೀನಿ ಕಣ್ರಣ್ಣ ಮತ್ ನಾನು.
ಸರಿ ಸರಿ ಕಣಪ್ಪ, ಹೋಗು, ಇನ್ನೇನ್ ಖಾಲಿ ಮಾಡ್ಕೊಂಡಿದ್ದಿ, ಹೋಗು ಮನೆಗೆ.
ಇನ್ನೇನ್ಲ ಸಮಾಚಾರ ಸಿದ್ಧ? ಇನ್ನೇನು ಗೌಡ್ರು ಮಂತಕ್ಕೆ ಇವತ್ತು ಹೋಗಕ್ಕಾಗ್ಲಿಲ್ಲ, ನೋಡೋಣ ಸಂಜೆ ಮ್ಯಾಗ್ಲಾರ ಹೋಗಿ ಬರ್ಬೇಕು ಅವ್ರ ಮಂತಕ್ಕೆ ಕಳ್ಳ.
ಯಾಕ್ಲ ಗೌಡ್ರು ಬಂತಕ್ ಈಗ ಯಾಕೆ ಹೋಯ್ತಿದಿ?
ಥೋ, ಗೌಡ್ರ ಅವತ್ತಿಂದ ಕರಿತಾನೆ ಇದ್ರು ಕಣ್ಲ, ಅದ್ ಏನ್ ಮಾಡ್ತಿರ್ತಿ ಬಾ ರಮೇಶ ಬಾ ರಮೇಶ ಅಂತವ. ಹೋಗಕ್ಕೆ ಟೈಮ್ ಇತ್ತಿಲ್ಲ, ಹೋಗ್ ಮಾತಾಡ್ಸ್ಕೊ ಬರೋಣ ಇವತ್ತು ಹೆಂಗು ಮಂತ ಇದ್ದೀನ ಆರಾಮಾಗಿ ಅಂತ ಹೋಯ್ತಿದ್ದೆ. ಅಷ್ಟೊತ್ತಿಗೆ ನೀನ್ ಬಂದಲ್ಲ, ನಿನ್ ಕುಂಡ್ ಮಾತಾಡ್ಕೊಂಡ್ ನಿಂತ್ಕೊಂಡಿದ್ದೆ ಆಯ್ತು. ಇನ್ನೆಲ್ಲಿ ಹೋಗಕ್ ಹೋಗನ್, ಈಗ ಟೈಮ್ ಆಗೈತೆ, ಹೋಗ್ ಮೀನ್ ಸಾರು ಮಾಡಿಸ್ತೀನಿ ಮಲ್ಲಿ.
ಸರಿ ಸರಿ ಆಯ್ತು ಹೋಗು. ಮೀನ ನಾನು ಮನೆ ಕೊಟ್ಬಿಟ್ಟು ಒಂಚೂರ ಪ್ಯಾಟ್ ಕೊಟ್ಬತ್ತೀನಿ ಹೋಗು. ಸಾಬ್ರು ಯಾವಾಗ ಹಿಡ್ದಿದ್ದು ಏನೋ ಮೀನು, ಮೊದ್ಲು ಸಾರು ಮಾಡಕ್ ಕೊಟ್ಬಿಟ್ಟು ಪ್ಯಾಟ್ ಕೊಟ್ಬತ್ತೀನಿ. ಸರಿ ಆಯ್ತು ಹೋಗು, ನೀನು ಅಡ್ಗೆ ಮಾಡ್ಸೋಗು.
ಇನ್ನು ಮಲ್ಲಿ ಏನಂತಾರೋ ಏನೋ ಮೀನ್ ಸಾರು ಮಾಡಕ್ಕೆ. ಓಯ್ ಓಯ್, ಏನ್ ಮಾಡ್ತಿದ್ದೀರ ಒಳಗೆ? ಏನ್ ಕೂಗಿದ್ರು ಮಾತಾಡ್ತಿಲ್ಲ, ಏನ್ ಮಾಡ್ತಿದ್ದೀರಿ?
ಯಾಕಜ್ಜ ಯಾಕಂಗ್ ಕೂಗ್ತಿದಿ? ಯಾಕೆ ಒಳಗ್ ಬರಕ್ಕಲ್ವಾ? ಹಾ, ಆಚೆ ಕಡೆ ನಿಂತ್ಕೊಂಡ್ ಹಂಗ್ ಕೂಗ್ತೀಯಲ್ಲ, ಒಳಗೇನು ಬಂಗಿಲ್ಲ ಅನ್ಕೊಂಡಿದ್ಯಾ ನೀನು?
ಬಂಗೀತೆ ಅಂತ ಎಲ್ಲರಿಗೂ ಗೊತ್ತು, ಮಾಡ್ಬಾರ್ದು ಬಂಗೇನ್ ಮಾಡಕ್ಕಲ್ ನೀನು. ಮೀನ್ ತಂದೀನ್ ತಗ, ಸಾರು ಮಾಡು.
ಬೆಳಗಿನ್ನು ತರಕಾರಿ ಸಾರು ಮುದ್ದೆ ಮಾಡಿದ್ದೀನಿ, ಆಲೆ ಮೀನ್ ತಂದಿದ್ಯಲ್ಲ ಅಜ್ಜ ನೀನು. ಹಾ, ಖಾರ ಪುಡಿ ಎಲ್ಲ ಹಂಗೆ ಅಗ್ಗಜ್ಜ ಸಂದು ಸಾರು ಮಾಡ್ಕೊಂಡ್ ಕುತ್ಕೊಳಕ್ ನಿನಗೆ. ಸಾರ್ ಮಾಡಿದ್ನಂತ ಗೊತ್ತಿದ್ರು ಮೀನ್ ಹೊತ್ಕೊಂಬಂದಿದ್ಯಲ್ಲ ಅಜ್ಜ, ಯಾರು ಈಗ ಕ್ಲೀನ್ ಮಾಡಿ ಮೀನ್ ಸಾರ್ ಮಾಡಾರು?
ತರಕಾರಿ ಸಾರು ಮಾಡಿದ್ರೆ ಅಳ್ಸೋಕಲ್ಲ, ಬೇಸ್ ಮಡಗ್ಬಿಟ್ಟು ಮಾಡೊಂಚೂರು ಹುಳಿ ಹಂಗೆ, ಮೀನ್ ಹುಳಿ ಚೆನ್ನಾಗಿರ್ತದ ತಿನ್ನಕ್ಕೆ. ಹಾ, ಸಾಬ್ರು ಚೆನ್ನಾಗಿರೋ ತಂದಿರ್ತಾನೆ ಅಂದ್ಬಿಡ್ತು ಅಂದ್ರೆ ನಿನ್ ಜಂಬ ನೋಡೆ ಹೆಂಗದೆ ಅಂತವ.
ನಿನ್ಗ ಅದೇ ಒಂದ್ ಕೆಲ್ಸ ಕಣಜ್ಜ, ತಿನ್ನೋದ್ ಬಿಟ್ರಿ ಇನ್ನೇನ್ ನಿನಗೆ? ನನಗೂ ಮಾಡ್ ಮಾಡ್ ಸಾಕಾಗುವಾಗೈತೆ. ಬೆಳಗ್ಗೆ ಇನ್ನು ಮಾಡಿದ್ದೀನಿ, ಆಲೆ ಒಂದೆರಡು ಗಂಟೆಗಾಲೆ ಮೀನ್ ಹೊತ್ಕ ಬಂದಿದೀಯ. ಅಡಿಗೆ ಮಾಡೋದೇ ಒಂದ್ ಕೆಲ್ಸ ಮಾಡ್ಕೊಂಡಿದ್ದೀನಿ ನೀನು. ಸಂದು ಅಡಿಗೆ ಮಲ್ಲೆ ಇರ್ತೀನಿ ತಗ ಅತ್ಲಾಗಿ.
ಮೀನ್ ಸಾರ್ ಮಾಡಗಂಟ ಹಂಗ ಆಡ್ತೀಯ, ಮಾಡಾದ್ಮೇಲೆ ನನ್ಕಿನ್ನ ಮುಂಚೆನೇ ತಟ್ಗೆ ಒಂದ್ ನಾಲ್ಕೈದು ಮೀನು ಕಡಿ ಹಾಕಬಿಟ್ಟು ಮುದ್ದೆ ಹಾಕೊಂಡ್ ಚೆನ್ನಾಗೇ ತಿಂತಾ ಇರ್ತೀಯ. ಈಗ ಹಂಗ್ ನಾಟಕ ಆಡ್ಬೇಡ, ಹೋಗೆ ಸಾರ್ ಮಾಡು. ಎಷ್ಟ್ ಮಾತಾಡ್ತೀನಿ ನೀನು?
ಹ್ಞೂ ಕೊಡಜ್ಜ ನೀನು. ಓಹೋ, ನಾನೇ ತಿಂತೀನಿ ಯಾವಾಗ್ಲೂವೆ. ನಿನಗ್ ಬರೀ ಮಟನು ಮೀನು ಇದು ಬಿಟ್ರಿ ಇನ್ನೇನು ಇಲ್ಲ. ನಂಗೂ ಮಾಡ್ ಮಾಡ್ ಸಾಕಾಗ್ ಹೋಗಾಯ್ತತ್ಲಾಗಿ.
ಸರಿ ಸರಿ, ಬಿರ್ನು ಮಾಡೋಗು. ಅವನ್ ಎಷ್ಟೊತ್ ನಾನು ಹಿಡ್ದಿದ್ನೇನೋ ಮೀನಾ ಅಳ್ಸ್ಕಿಳ್ಸ್ ಹೋದವು, ಬಿರ್ನು ಮಾಡೋಗು. ನಾನೊಂಚೂರು ಕೈ ಕಾಲು ತೊಳ್ಕೊ ಬರ್ತೀನಿ, ಹೋಗಿ ಬಿರ್ನು ಮಾಡು.
ಸರಿ ಸರಿ ಆಯ್ತು, ಹೋಗಜ್ಜ, ಕೈಗೆ ತೊಳ್ಕೊಂಬರೋಗು, ನಾನು ಮಾಡ್ತೀನಿ.